ದ್ವೇಷ ಅಂದ್ರೆ ತಿರಸ್ಕಾರ, ಅಭಿನಿವೇಶ ಅಂದ್ರೆ ಮರಣದ ಭಯ. ಮರಣದ ಭಯ ಪರಮಾತ್ಮನಿಗೆ ಐತೇನ? ಮತ್ತೆ ಜೀವನ್ಗೆ ಐತಿಲ್ಲ? ಮತ್ತೆ ಅಭೇದ ಹೆಂಗಾಗ್ತೈತಿ ಕೇಳ ನಾವ.
ಅಜ್ಞಾನ ಬರ್ತೈತಿ ಇಲ್ಲ ಇವ ಅಜ್ಞಾನ.
ಏನೋ ಇವನು ಹೋದ ಅವನ್ ಕುಡ್ಸ್ರ ಇವೇನಾಗ್ಬೇಕಾಗತ್ತೆ ಸುದ್ದಿ ಅಲ್ಲ, ಈ ಜೀವನ ಹೋದ ಪರಮಾತ್ಮನಲ್ಲಿ ಐಕ್ಯ ಮಾಡ್ರಪ್ಪ ಅಂತಂದ್ರೆ ಅವನಲ್ಲಿ ಏನಿದಾವು? ಸರ್ವಜ್ಞತ್ವ ಆದಿಗಳದಾವ.
ಇವನು ಸರ್ವಜ್ಞ.
ಇವನು ಸರ್ವಜ್ಞ ಆಗ್ತಾನ. ಇಲ್ಲ ಅವನ್ ತಂದು ಇವನ್ ಒಳಗ್ ಕೂಡ್ಸಿದ್ರ ಅವ ಅಲ್ಪಜ್ಞ ಆಗ್ತಾನ.
ಹಿಂಗೆ
ಒಬ್ಬರನ್ನ ಹೆಂಗ್ ಮಾಡ್ತೀರಿ ನೀವು ಒಬ್ಬರನ್ನ ಕುಡ್ಸಿ?
ಆಗಂಗಿಲ್ಲ.
ಹಿಂಗ ಮಾಡಿ ವಿಷಯ ಖಂಡನ ಮಾಡ್ಯ ನಾವು.
ಬೇರೆ ಹೆಂಗ್ ಮಾಡೋರು ಖಂಡನ ಮಾಡಿದ್ರು.
ಹಾ, ಖಂಡನ ಮಾಡಿದ್ದ. ಇವ್ರು ಏನಂದ್ರು, ಪಂಚಕ್ಲೇಶಗಳು ಎಲ್ಲಿದಾವು? ಅಂತಃಕರಣದಾಗದಾವ, ಆತ್ಮಲ್ಲಿದಾವ ಅವ. ಯಾಕ ಅಂತಃಕರಣ ಎರಡು ಅವಸ್ಥೆ ಒಳಗೈತಿ, ಒಂದ್ ಅವಸ್ಥೆ ಒಳಗಿಲ್ಲ.
ಜೀವಾತ್ಮನಲ್ಲಿ.
ನೀ ಅವಂಗ ಆತ್ಮ ಹೆಂಗ್ ಹೇಳ್ತೀನಿ? ಅದು ಖಂಡನ ಮಾಡಿರಲ್ಲ ಅದನ್ನ. ಅವೆಲ್ಲ ಗುರ್ತಾಗ್ಬೇಕ. ವಿಷಯ ಖಂಡನ, ಅಧಿಕಾರಿ ಖಂಡನ, ಮಂಡನ ಅವೆಲ್ಲ ಗುರ್ತಿದ್ರನ ಕೆಲಸ ಇಲ್ಲಿ. ಎಲ್ಲ ತಯಾರಿರ್ಬೇಕಾಗ್ತಾರ ನಾವು. ಹಾ, ಆ ನಂತರ ವಿಷಯ ಏನ್ ಮಾಡಿದ್ರು? ಮಂಡನ ಮಾಡಿದ್ರು. ಪ್ರಯೋಜನ ಖಂಡನ ಮಾಡಿದ್ದ. ಪ್ರಯೋಜನ ಅಂದ್ರೆ ಏನ್ರಿ? ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಯೋಜನ. ಪ್ರಯೋಜನ ಅಂದ್ರೆ ನಿತ್ಯ ಪ್ರಾಪ್ತಿ ಪ್ರಾಪ್ತಿ ಒಂದ, ಅಪ್ರಾಪ್ತಿ ಪ್ರಾಪ್ತಿ ಒಂದ. ನಿತ್ಯ ಪ್ರಾಪ್ತಿ ಪ್ರಾಪ್ತಿ ಅದ ಹೆಂಗ ಆಗ್ತತಿ ಅಂತ ಕೇಳಿದ್ದವ. ನಿತ್ಯ ಐತೆ ಅದ್ ಮೊದಲ, ಅದ ಹೆಂಗ ಆಗ್ತತಿ ಅಂದಾಗ ಇವ್ರು ಖಡ್ಗ ದೃಷ್ಟಾಂತ ಕೊಟ್ರ. ಕೈಯಾಗ ಖಡ್ಗಿತ್ತು ಬಂಗಾರದು, ಅದು ಮರಿಯಾಗಿತ್ತು. ಖಡ್ಗ ಕಳ್ದೈತಿ ಹೋದ, ಕಡೆಗೆ ಆ ಕಡೆ ಕಡೆ ತಿರ್ಗಾಡ್ದ, ನನ್ ಕಳ್ದೈತಿ ಮಂದಿಗೆಲ್ಲ ಹೇಳ್ದ. ಮುಂದೆ ಏನ್ ಹೇಳ್ದ? ಸಿಕ್ತು ಸಿಕ್ತು ಅನ್ಕೋತ ತಿರ್ಗಾಡ್ದ. ಸಿಗ್ಲಾಕ ಅದೇನ್ ಕಳ್ದಿತ್ತು ಅನ್ನೋದು?
ತನ್ನಲ್ಲಿ.
ನಿತ್ಯ ಪ್ರಾಪ್ತಿ ಪ್ರಾಪ್ತಿ.
ಹಾ, ನಿತ್ಯ ಪ್ರಾಪ್ತಿ ಪ್ರಾಪ್ತಿನ ಐತಿಲ್ಲ. ಹಂಗ ನಿತ್ಯ ಪ್ರಾಪ್ತಿ ಪ್ರಾಪ್ತಿದನು ಮರಿ ಹಾಕಿಸಿಂದ ಅದನ್ನ ಯಥಾರ್ಥ ತಿಳ್ಕೊತಾನೋ ಮಾಡ್ಕೊತಾನೋ. ಪ್ರಾಪ್ತಿ ರೂಪ ಪ್ರಾಪ್ತಿನೂ ಹೇಳಿದ್ರು, ಇನ್ನ ನಿವೃತ್ತಿ ರೂಪ ನಿವೃತ್ತಿನೂ ಹೇಳಿದ್ರು. ಎಲ್ಲ ಹೇಳ್ಕೊಂಡು ಬಂದ ಗ್ರಂಥವನ್ನು ಮಂಡನ ಮಾಡಕ್ಕೆ ಯೋಗ್ಯತೆ ಅಂತ ಹೇಳಿದ್ರು ಅವ್ರು. ಹೌದಲ್ಲ? ವಿಷಯ ಪ್ರಯೋಜನಗಳ ಸಂಬಂಧಿಸ್ತದೆ ಹೇಳಿ, ಸಂಬಂಧ ಆಗ್ತಾವ ಅಂತ ಹೇಳಿದ್ರು. ಈ ಅಧಿಕಾರಿ ಮೊದಲಾದವಳು ಸಂಭವಿಸುವುದರಿಂದ ಸಂಬಂಧವಾದರೂ ಸಿದ್ಧಿಸುತ್ತದೆ. ಅಧಿಕಾರಿಗಳ ಸಂಬಂಧ ಅನ್ನೋದು ಮತ್ತ ಸಂಬಂಧ ಆದ್ರು ಕರ್ತು ಕರ್ತು ಭಾವ ಸಂಬಂಧ, ಜನ್ಯ ಜನಕ ಭಾವ ಸಂಬಂಧ ಎಲ್ಲ ಸಂಭವಿಸ್ತಾವ ಅವು ತಿಳ್ಕೊಂಬಂದ್ರ. ಆದ್ರಿಂದ ಗ್ರಂಥ ಆರಂಭವು ಸಫಲವಿರುತ್ತದೆ. ಅವನು ಖಂಡನ ಮಾಡಿ ವೇದಾಂತವನ್ನು ಮಂಡನ ಮಾಡಿದ್ರು ಈಗ. ಆ ನಂತರ ವಿಚಾರ ಸಾಗರದಲ್ಲಿ ಅನುಬಂಧ ವಿಶೇಷ ನಿರೂಪಣವೆಂಬ ಹೆಸರಿನ ಎರಡನೇ ತರಂಗವು ಮುಗೀತು.
ಎರಡನೇ ತರಂಗ ಮುಗೀತು ನೋಡು. ಇನ್ನು ಮೂರನೇ ತರಂಗ ಚಾಲು. ಶ್ರೀ ಗಣೇಶಯ ನಮಃ, ಶ್ರೀ ಗುರು ಸಿದ್ಧಾರೂಢ ಪರಬ್ರಹ್ಮಣ್ಯ ನಮಃ. ವಿಚಾರ ಸಾಗರ ಮೂರನೇ ತರಂಗ. ಅತ ಶ್ರೀ ಗುರು ಶಿಷ್ಯರ ಲಕ್ಷಣ. ಗುರುವಿನ ಲಕ್ಷಣ ಏನು, ಶಿಷ್ಯನ ಲಕ್ಷಣ ಏನು ಅವತರ ನಾ ಹೇಳೋರ್ದಾರ. ಗುರುವಿನಲ್ಲಿ 9 ಲಕ್ಷಣ ಬೇಕು, ಶಿಷ್ಯನಲ್ಲಿ 9 ಲಕ್ಷಣ ಬೇಕು. ಗುರುವಿನ ಲಕ್ಷಣ ಯಾವ?
ಸಮುಖತ್ವ, ಸುಜ್ಞಾನ, ಸಮುಖತ್ವ, ಸತ್ಕಲೆ.
ಕರುಣ, ಸತ್ಕಲೆ, ಶಾಸ್ತ್ರ ಪರಿಣತೆ, ನಿರಾಶೆ, ಸೌಂದರ್ಯತೆ, ಸುಮುಖತ್ವ, ಸುಗುಣ, ಸುಜ್ಞಾನ, ಇವೆಲ್ಲ ಗುರುವಿನ ಲಕ್ಷಣ. ನಿನ್ ಶಿಷ್ಯನ ಲಕ್ಷಣ ಏನು? ಗುರು ದೇವತಾ ಭಕ್ತಿ. ನಿನ್ನ ದೇವ್ರ ಮೇಲೆ ನೆಟ್ಟಿದ್ ನೋಡು, ಅದನ್ನ ಗುರುವಿನ ಮೇಲೆ ಇಡಿ, ತೆಗೆದಿಡು ಅದನ್ನ. ಹೇಳೋರ್ದಾರ ಎಲ್ಲ ಮುಂದೆ. ನಿನ್ನ ಏನು ಇಷ್ಟ ದೇವತಾ ತಿಟ್ಕೊಂಡಿದ್ ನೋಡು ಮನೆ ದೇವ್ರ ಅಂತೇಳಿ ಅಂತ ತೆಗಿ, ಅದನ್ನ ಗುರುವಿನ ಮೇಲೆ ಇಡು. ಗುರು ದೇವತಾ ಭಕ್ತಿ. ವರವೇದ ವಿಧಿನಿಷ್ಠೆ. ವರವೇದ ಅಂತಂದ್ರೆ ಏನು? ವೇದದ ಅಂತ್ಯಭಾಗ ವರವೇದ ಅಂತಾರ. ಯಾಕ ಶಂಕರಾಚಾರ್ಯ ವೇದಗಳನ್ನೆಲ್ಲ ಖಂಡನ ಮಾಡ್ಯಾರ. ಕರ್ಮಕಾಂಡ, ಉಪಾಸನ ಕಾಂಡ ವೇದಗಳದಲ್ಲ ಅವು, ಅದನ್ನೆಲ್ಲ ಖಂಡನ ಮಾಡ್ಯಾರ. ವರವೇದ ಹಿಡ್ಕೊಂಡ್ರ ಅವ್ರು ಶಂಕರಾಚಾರ್ಯ. ಇದಕ್ಕೆ ವರವೇದ ಅಂತಾರ. ವರವೇದ ಮೇಲೆ ನಿಷ್ಠ. ವರವೇದ ಯಾವುದು? ವಿಚಾರ ಚಂದ್ರೋದಯ, ವಿಚಾರ ಸಾಗರ, ಪರಮಾನುಭೂತಿ, ಅನುಭವ ಸಾರ, ಪಾರಮಾರ್ಥಿಕ. ಆ ಕಡೆ ಹೋದ್ರೆ ಅವು, ಈ ಕಡೆ ಬಂದ್ರೆ ಇವು. ಇವೆಲ್ಲ ಜ್ಞಾನದ ಪರವಾಗಿ. ಈ ಕೇವಲ ಜ್ಞಾನವನ್ನು ಹೇಳ್ತಕ್ಕಂಥವೆಲ್ಲ. ಇವಕ್ಕೇನಂತಾರೆ? ವರವೇದ ನಿಷ್ಠ. ನವ ಸುಚಾರಿತ್ರಂ ಇರ್ಲವನೇ. ವಿವೇಕ ಇರಬೇಕು, ವೈರಾಗ್ಯ ಇರಬೇಕು, ಶಮ, ದಮ, ಸರ್ದ, ಸಮಾಧಾನ, ಉಪರಾಮ, ತಿತಿಕ್ಷಯ, ಮುಮುಕ್ಷತ್ವ. ಈ 9 ಶಿಷ್ಯನ ಲಕ್ಷಣ ಅದಾವ. 9.